ಯಾವುದೋ ಪ್ರಪೋಸಲ್ ಇಲ್ಲ ಅಂತ ಸ್ಪೆಷಲ್ ಇನ್ಫಾರ್ಮೇಶನ್.
ಯಾರು ನಾನು ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕಿಲ್ಲ. Pratap Simha ನ ಯೋಚನೆ, ಡಾಕ್ಟರ್ ಮಹದೇವಪ್ಪನವ್ರ ಯೋಚನೆ ಒಂದೇ ಇರಬೇಕು ಅಂತಿಲ್ಲ, ಆಯಿತಾ? ನಾನು ನಿಮ್ಗೆ ಹೇಳಿದ್ದೀನಿ, ಅವ್ನು ಗೌಡ, ಅವನು ಕುರುಬ, ಅವನು ಲಿಂಗಾಯತ, ಅವನು SC, ಅವನು ST, ಇದರಲ್ಲೆಲ್ಲ ನನ್ನ ನಂಬಿಕೆ ಇಲ್ಲ. ನನಗೆ ನನ್ನ ಕೆಲಸದ ಮೇಲೆ ಮಾತ್ರ ನಂಬಿಕೆ ಇರೋದು. ಜಾತಿ ಜಾತಿನ ಹೊಡೆದಾಡ್ಸ್ಕೊಂಬಿಟ್ಟು ನಾನು ರಾಜಕಾರಣ ಮಾಡ್ಕೊಂಡಿಲ್ಲ, ನನಗೆ ಅದ್ರಲ್ಲಿ ನಂಬಿಕೆನೇ ಇಲ್ಲ. ಅದಕ್ಕೋಸ್ಕರ ನಾನು ಬರೀ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಿರ್ತೀನಿ. ಹಳೆ ಉಂಡುವಾಡಿ ಯೋಜನೆಗೂ ಕೂಡ 250 ಕೋಟಿ ಎಕ್ಸ್ಟ್ರಾ ಕೊಡಿಸ್ತು, ಮೈಸೂರಿಗೆ ಕುಡಿಯೋ ನೀರು ಬರಬೇಕು ಅಂತ. ಬಿದಿರುಗೋಡಿಗೂ ಕೂಡ 150 ಕೋಟಿ ರೂಪಾಯಿ ಮೂಡದಿಂದ ಹಾಕ್ಸಿದ್ವಿ ನಾವು. ಇವಾಗ ಏನಕ್ಕೆ ಹಾಕ್ಸ್ತು ಅದನ್ನು? ಕುಡಿಯೋ ನೀರು ಮೈಸೂರಿಗೆ ಬರಬೇಕು, ನಮ್ಮ ಚಿಂತನೆ ಆ ಥರದ್ದಿರುತ್ತೆ. ಮೈಸೂರಿಗೆ ಒಂದು ಕ್ರಿಕೆಟ್ ಸ್ಟೇಡಿಯಂ ಬಂತು ಅಂತಂದರೆ ನಿಮಗೊಂದು IPL match ಆಗುತ್ತೆ. ಮ್ಯಾಚ್ ಆದಾಗ ಏನಿರ್ತದೆ ಹೇಳಿ, ಇಡೀ ಜಗತ್ತು ನಮ್ಮನ್ನು ನೋಡುತ್ತಲ್ವಾ. ಮೈಸೂರನ್ನ ಪ್ರಮೋಟ್ ಮಾಡಬೇಕು. ಇಲ್ಲ ಅಂತಂದರೆ ನಿಮಗೆ ಕಂಪನೀಸ್ ಬರಲ್ಲ, ಏನು ಬರಲ್ಲ. ನಾವು software technology park of India ಅವ್ರಿಗೆ ಗೊತ್ತೇ ಇರಲ್ವೇನೋ, ರೆಡಿ ಫಾರ್ ಇನಾಗ್ರೇಷನ್. ಬೇಕಾದ್ರೆ ಅವ್ನು ಕೇಳಿ, ಇನ್ಲ್ಯಾಂಡ್ ಕಂಟೈನರ್ ಡಿಪೋ ಬಂದು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳು ನಾವು ತಂದಿದ್ವಿ. ಕ್ರಿಕೆಟ್ ಸ್ಟೇಡಿಯಂ ಮೈಸೂರಿಗೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು, ಅದಕ್ಕೋಸ್ಕರ ತಂದಿದ್ವಿ. ಇಲ್ಲೇ ಯಾವ ಯೂನಿವರ್ಸಿಟಿನಲ್ಲೇ ಆಡಿಸ್ತಾರೆ ಯಾವಾಗಲೂ, ಯಾಕೆ ಯೂನಿವರ್ಸಿಟಿಗೆ ಹೋಗಿ ಆಟ ಆಡಬೇಕು? ನಮ್ದು ಒಂದು ಒಳ್ಳೆ ಸ್ಟೇಡಿಯಂ ಮಾಡೋಣ, ಒಂದು IPL match ಆದರೂ ನಡಿಬೇಕು ಅಂತ ನಮ್ಮ ಉದ್ದೇಶ ಇರೋದು.
ಸರ್, ಬೇರೆ ಯೂನಿಯನ್ ಬಜೆಟ್ ಸ್ಕೀಮ್ಸ್ ಸರ್.
ಆಮೇಲೆ ಇದು ಪ್ರಾದೇಶಿಕ ಆಯುಕ್ತರ ಕಚೇರಿಯಿಂದ ಹೋಗಿರುವಂಥ ಫೈಲು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ. ಮಾದೇವಪ್ಪ ಸರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ, ನಾನು ಅವರಿಗೆ ಬ್ರೀಫ್ ಮಾಡ್ತೀನಿ, ನಾನೇ ಹೋಗಿ ವೈಯಕ್ತಿಕವಾಗಿ. ಕ್ರಿಕೆಟ್ ಸ್ಟೇಡಿಯಮ್ದು ಆಯಿತಾ, ಇದನ್ನು ಮಾದೇವಪ್ಪ ಸರಿಗೆ ನಾನು ಹೋಗಿ ಬ್ರೀಫ್ ಮಾಡ್ತೀನಿ. ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಕ್ಯಾಬಿನೆಟಲ್ಲಿ ಇದು ಒಂದು ಅಪ್ರೂವಲ್ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಏನಿಲ್ಲ, ಜಸ್ಟ್ ಅವ್ರದ್ದು ಒಂದು ಐಟಮನ್ನು ಸೇರಿಸ್ಕೊಂಬಿಟ್ಟು ಅದಕ್ಕೆ ಅಪ್ರೂವಲ್ ಕೊಟ್ಬಿಟ್ರೆ ಆಯಿತು. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ಸಾಹೇಬ್ರಿಗೂ ಕೂಡ ಮೈಸೂರು ಬಗ್ಗೆ ಕಾಳಜಿ ಇದೆ, ಖಂಡಿತ ಅವರು ಇದಕ್ಕೆ ಅಪ್ರೂವಲ್ ಕೊಡ್ತಾರೆ ಅಂತ ಹೇಳ್ತೀನಿ. ಯಾಕಂದರೆ ಸರ್ಕಾರ ಕಳ್ಕೊಳ್ಳೋಕಿಲ್ಲ, ಸರ್ಕಾರಕ್ಕೆ ದುಡ್ಡು ಬರುತ್ತೆ.
ಲ್ಯಾಂಡ್ ಅಕ್ವಿಸಿಷನ್ ಸ್ಟೇಟಸ್ ಅಲ್ಲಿ ಇದೆಯಾ ಸರ್? ಲ್ಯಾಂಡ್ ಅಕ್ವಿಸಿಷನ್ ಸ್ಟೇಟಸ್ ಅಲ್ಲಿ ಇದೆಯಾ ಸರ್?
ಇದು ಲ್ಯಾಂಡ್ ಅಕ್ವಿಷನ್ ಬೇಡ, ಇದು ಸರ್ಕಾರಿ ಭೂಮಿ.
ಸರ್ಕಾರಿ
ಇದು ನಾವು ಲ್ಯಾಂಡ್ ಅಕ್ವಿಷನ್ಗೆ ಹೋಗಲೇ ಇಲ್ಲ. ನಮ್ಗೆ ಇದೊಂದು ಜಾಗ, ಸರ್ಕಾರದ ಜಾಗ ಇದೆ, ಸರ್ಕಾರಿ ಜಾಗನ ಗುರುತಿಸಿದೀವಿ. ಇಂಥ ಸರ್ವೆ ನಂಬರ್ಲಿ ಇಂಥ ಜಾಗ ಎಲ್ಲ ಹೋಗಿ ಸ್ಕೆಚ್ ಮಾಡಿಸಿದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ತುಂಬ ಸಹಕಾರ ಕೊಟ್ಟರು, AC ಅವರು ಸಹಕಾರ ಕೊಟ್ಟರು.
ಎಷ್ಟು ಎಕರೆ ಜಾಗ
26 ಎಕರೆ ಜಾಗ ಸಿಕ್ಕಿದೆ. ಅಲ್ಲಿ 26 ಇದೆ ಅಲ್ವಾ?
ಸರ್? Including parking.
26 ನಿಮ್ಗೆ ಇಲ್ಲೋದ್ರೆ 19 ಎಕರೆ 20 ಗುಂಟ ಇರೋದು. ಅದು ಕೆರೆ ಇತ್ತು, ಸಮಸ್ಯೆ, ಪಾರ್ಕಿಂಗ್ ಸಮಸ್ಯೆ ಇವೆಲ್ಲ ಆಗೋದು. 26 ಎಕರೆ ಸಿಕ್ಕಿದೆ. 26 ಎಕರೆ ಸಿಕ್ಕಿದಾಗ ನಿಮಗೆ ಅಲ್ಲಿ ಇದು ಏನೋ ನಿಮಗೆ ಟ್ರೈನಿಂಗ್ಗೆ ಸೆಂಟರ್ಗಳನ್ನ ಮಾಡ್ಕೊಳ್ಬೋದು, ಎಲ್ಲದಕ್ಕೂ ಅವಕಾಶಗಳಿರ್ತದೆ. ಪಾರ್ಕಿಂಗ್ಗೆ ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಳ್ಬೋದು.
ಸ್ಟೇಡಿಯಂ ಸ್ಟ್ರಕ್ಚರ್ ಎಷ್ಟು ಸರ್?
ಈ ಜಮೀನು ಕೊಟ್ಟಾದ ಕೂಡಲೇ ಸ್ಟೇಡಿಯಮನ್ನು ಮಾಡ್ತಾರೆ. ಸರ್, ಸ್ಟೇಡಿಯಂ ಬರುವಂಥದ್ದು 11 ಎಕರೆ ಬೇಕು ಜಾಗ.
11.
ಸರ್, ಬೇರೆ ಯೂನಿಯನ್ ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲ ಪ್ರಾಜೆಕ್ಟ್ ಬಜೆಟ್ ಅಲೋಕೇಶನ್ಸ್, ಈಗ ಟೆಕ್ಸ್ಟೈಲ್ ಪಾರ್ಕ್ ಇರ್ಬೋದು, ಅದೆಲ್ಲ ಏನಾಗಿದೆ?
ಟೆಕ್ಸ್ಟೈಲ್ ಪಾರ್ಕ್ ಅದು ಮುಗೀತು, ಅದು SPV ಆಗಿ
semi ಕಂಡಕ್ಟರ್ ಪಾರ್ಕ್ ಅಂತೆಲ್ಲ ಇತ್ತು.
ಸೆಮಿ ಕಂಡಕ್ಟರ್ ಪಾರ್ಕು ಅದನ್ನೇ ನಾನು ನಿಮಗೆ ಹೇಳ್ತೀನಿ ಮಾಧ್ಯಮದವರಿಗೆ. ಕೋಚನಹಳ್ಳಿನಲ್ಲಿ ಜಾಗ ಗುರುತು ಮಾಡಿ, ಅದಕ್ಕೂ ಕೂಡ ನೀವು ಯಾರನ್ನ ನಮ್ಮ ಬೀರೇಶ್ ಹೇಳಿದರು, ಅವ್ರು ಬಂದು ಅದಕ್ಕೂ ವಿರೋಧಿಸಿದ್ರು, ಆಯಿತಾ? ಅದನ್ನೂ ಕೂಡ ಕುಲ್ಲ ಮಾಡಿಸಿ ಕೋಚನಹಳ್ಳಿನ ಹಿಂದೆ ಗಾಲ್ಫ್ ಅದಕ್ಕೆ ಅಲ್ಲಿ ರೇಸ್ ಕ್ಲಬ್ಬಿಗೆ ಅಂತಲ್ಲ, ಅಲ್ಲಿ ಗಾಲ್ಫ್ ಕ್ಲಬ್ಬಿಗೆ ಏನಕ್ಕೋ ಕೊಟ್ಟಿದ್ರು ಅದನ್ನು. ಆ ಜಾಗನ ನಾವು ವಾಪಸ್ ತಗೊಂಡು ಅದ್ರದ್ದು ಅವರಿಂದ ತಗೊಂಡು ಆ ಜಾಗನ ನಾವು ಅಲೋಕೇಟ್ ಮಾಡಿ ಸೆಮಿ ಕಂಡಕ್ಟರ್ ಯೂನಿಟ್ ಅಲ್ಲಿ ಬರಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ತಂದು L&T ಅವ್ರ ಹತ್ರ DPRನು ಮಾಡಿಸ್ತು, ಕೇನ್ಸ್ ಟೆಕ್ನಾಲಜಿ ಅವ್ರ ಹತ್ರ ಎಲ್ಲ ಮಾತುಕತೆನೂ ನಡೀತು. ಈ ಹೊಸ ಸರ್ಕಾರ ಬಂದಾದ ಕೂಡಲೇ MOU sign ಮಾಡ್ಕೊಂಡ್ರು ಹೋಗಿ. MOU sign ಮಾಡಿಕೊಂಡು ಇನ್ನು ಒಂದು ತಿಂಗಳು ಬಿಟ್ಟು ನೋಡ್ತೀವಿ, ಕೇನ್ಸ್ ಟೆಕ್ನಾಲಜಿಯವರು ತೆಲಂಗಾಣದಲ್ಲಿ ಹೋಗಿ ಭೂಮಿ ಪೂಜೆ ಮಾಡಿದ್ದಾರೆ ಸೇಮ್ ಸೆಮಿ ಕಂಡಕ್ಟರ್ ಇದಕ್ಕೆ. MOU ಮಾಡ್ಕೊಂಡಿದ್ದಾಗ ಫೋಟೋ ಯಾರ್ದಿತ್ತು? ಮಾನ್ಯ Siddaramaiah ನವರು, ಪ್ರಿಯಾಂಕ ಖರ್ಗೆ ಅವರು, ಅವರೇ ನಿಂತ್ಕೊಂಡು, ಸಂಜೀವ್ ಗುಪ್ತಾ ಇದ್ದಾರೆ, ಆಮೇಲೆ ಕೇನ್ಸ್ ಟೆಕ್ನಾಲಜಿಯ ಓನರ್ ಇದ್ದಾರೆ. ಇಷ್ಟು ಜನ ಫೋಟೋ ತೆಗೆಸ್ಕೊಂಡ್ರು. ನಾವೆಲ್ಲ ಮಾಡಿದ್ದು ಫೋಟೋ ಅಷ್ಟೇ ಇವ್ರು ತೆಗೆಸ್ಕೊಂಡಿದ್ದು. ಆಯ್ತು, ಅಲ್ಲಿ ಒಂದು ನಿಮಿಷ ಹೇಳ್ತೀನಿ.
ಹಾಗಾದ್ರೆ ಆಗಲ್ಲ ಅಲ್ಲಿಗೆ.
ಫೋಟೋ ತೆಗೆಸ್ಕೊಂಡಂದ್ರೆ ಆಯಿತು, ಆ ಜಮೀನವ್ರು ಕೊಡ್ಬೇಕಲ್ಲ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕಲ್ಲ, ಯಾಕೆ ಮಾಡಲಿಲ್ಲ? ಮೈಸೂರು ಬಗ್ಗೆ ಪ್ರೀತಿ ಇರುವಂಥವ್ರು ಜಮೀನು ಕೊಡ್ಬೋದಿತ್ತಲ್ವ? ಅದು ಕೊಡ್ದಲೇ ಇದ್ದಿದ್ದ ಕಾರಣಕ್ಕೋಸ್ಕರ ಅವ್ರು ಅಲ್ಲಿಗೆ ಹೋದರು. ಉತ್ತರ ಅವ್ರು ಹೇಳ್ಬೇಕು.
ಎಷ್ಟು ಲ್ಯಾಂಡ್ ಸರ್?
ಅಭಿವೃದ್ಧಿ ಕೆಲಸ ಮಾಡ್ತಿರೋದು
ಸರ್ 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 ಒಂದು ಕ್ಲಿಯರ್ ಮಾಡ್ಬಿಡಿ.
ಲ್ಯಾಂಡ್ ಎಷ್ಟಿದೆ ಸರ್?
ಈಗ ಹಾಗಾದ್ರೆ ಸೆಮಿ ಕಂಡಕ್ಟ್ ಬರ್ಲಿಕ್ಕಿಲ್ಲ ಮೈಸೂರಿಗೆ, ಯಾಕೆಂದ್ರೆ ಒಂದು ಅಮೆರಿಕನ್ ಕಂಪ್ನಿಯಿಂದ ಅದು ಹೋಯ್ತು.
BJP ಸರ್ಕಾರ ಯಾವತ್ತು ಬರುತ್ತೋ ಅವತ್ತು 100% ತರ್ತೀನಿ. ಮತ್ತೆ ಸ್ಟೇಟಲ್ಲಿ ಬರಬೇಕು. ಜನ ಒಂದು ತೀರ್ಮಾನ ತೊಗೊಂಡಿದ್ದಾರೆ, ಈ ಸರ್ಕಾರ ಎಷ್ಟು ದಿನ ಇರುತ್ತೆ ಅಲ್ಲಿವರೆಗೂ. ನನ್ನೊಂದು ಈಗ ನಾನು ತರಬೇಕು ಅಂತ ನಾನು ಎಷ್ಟೇ ಇಷ್ಟಪಟ್ರು ಕೂಡ ನನ್ಗೆ ಈಗ ನಮ್ಮ ಸರ್ಕಾರ ಇತ್ತು, ನಾನು ಬುಲ್ಡೋಸ್ ಮಾಡಿದೆ. ಬೆಂಗಳೂರು ಮೈಸೂರು ಹೈವೇನ ಈ ಸರ್ಕಾರ ಇದ್ರೆ ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಅವಾಗಿದ್ರು ಯಾಕಂದರೆ ಜಿಲ್ಲಾಧಿಕಾರಿಗಳು ಸಹಕಾರ ಬೇಕಾಗುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರ ಬೇಕಾಗುತ್ತೆ, ಲ್ಯಾಂಡ್ ಅಕ್ವಿಷನ್ ಆಫೀಸರ್ಗಳು ಸಹಕಾರ ಬೇಕಾಗುತ್ತೆ. ಇವರೆಲ್ಲ ರಾಜ್ಯ ಸರ್ಕಾರದ ಅಧಿಕಾರಿಗಳಾಗಿರ್ತಾರೆ.